Pin ಬಂದೈತಿ. ನನಗೀಗ ಬಂದ ಒಂದು ವಾರ ಆತು, ನನಗೆ ಟೈಮ್ ಇದ್ದಿದ್ದಿಲ್ಲ ಮಾಡಾಕ. Hi hello everyone, welcome to Shashi cooking and kitchen tips.
ನೋಡ್ರಿ ಬಂದೈತಿ.
ಏನು video ಮಾಡಾತೇನೆ ಗೊತ್ತೈತಲ್ಲ ನಿಮ್ಗೆ ಇವತ್ತು. ನಾನು ಟೈಟಲ್ ಒಳಗೆ ಆಗಲೇ ತಮ್ಲೇನೊಳಗೆ ಗೊತ್ತಾಗೈತೆ ನಿಮಗೆ. ಏನು ಮಾಡತ್ತೇನೆ ಹೇಳ್ರಿ ನಾನು ಇವತ್ತು. ನನಗೆ Google AdSense ನೋಡ್ರಿ ಇಲ್ಲೇ pin ಬಂದೈತಿ. ನನಗೀಗ ಬಂದ ಒಂದು ವಾರ ಆತು, ನನಗೆ ಟೈಮ್ ಇದ್ದಿದ್ದಿಲ್ಲ ಮಾಡಾಕ. ನೋಡ್ರಿ ಬಂದೈತಿ, ಎಷ್ಟು ಖುಷಿ ಆಗೈತೆ ರೀ, ಭಾಳ ಖುಷಿ ಆಗೈತೆ ನನಗೆ. ನಾನು ಇದ್ರ ಸಲುವಾಗಿ ಒಂದು ವರ್ಷ ಕಷ್ಟಪಟ್ಟೆ ನೋಡ್ರಿ. ಏನಂದ್ರೆ ನಾನು ಫಸ್ಟಿಗೆ ಇದು ಈ ಚಾನಲ್ ಅಲ್ರಿ, ನಾನು ಫಸ್ಟಿಗೆ ಒಂದು ಚಾನಲ್ ಬೇರೆ ಇತ್ತು. ಆ ಚಾನಲ್ಗೆ ನಾನು ಒಂದು 200 video ಹಾಕಿದ್ದೆ ರೀ, ಭಾಳ ಹಾಕಿದ್ದೆ, ಭಾಳ ಇಷ್ಟಪಟ್ಟು ಹಾಕ್ತಿದ್ದೆ. ಫಸ್ಟಿಗೆ ಅಲ್ರಿ ಭಾಳ ಇದನ್ನು ಮಾಡಿ ಹಂಗೆ ದಿನ ಒಂದೊಂದು video ಹಾಕ್ತಿದ್ದೆ. ಮತ್ತು ಎಲ್ಲ ಥರ video ಹಾಕ್ತಿದ್ದೆ, ಹೊಲ್ಗಿದಾತ, ಅಡ್ಗಿದಾತ, ಮತ್ತೆಲ್ಲ ಹೋದ್ರೆ ಅದ್ರದ್ದು video ಮಾಡಿ ಮಾಡಿ ಹಾಕ್ತಿದ್ದೆ. ಅದೇನಾತ ಫಸ್ಟಿಗೆ ಚಲೋ ಬರ್ತಿತ್ತು ರೀ, 200 300 ವ್ಯೂಸ್ ಬರ್ತಿತ್ತು. ಆಮ್ಯಾಗ ಏನಾತು, ಅದು ಎಲ್ಲ ಥರ video ಹಾಕಾತ್ನೆಲ್ಲ ಅದು ವ್ಯೂಸ್ ಕಡಿಮೆ ಆಗ್ಬಿಡ್ತು ರೀ ಒಮ್ಮೊಮ್ಮಕ್ಲೆ. ಅದಕ್ಕೆ ನಾನು ಏನು ಮಾಡೋದು ಅಂಥೇಳಿ ಗೊತ್ತಾಗಲಿಲ್ಲ. ಹಂಗೆ ಹಾಕಿದ್ದೆ ರೀ ನಾನು ಶಾರ್ಟ್ಸು ಹಂಗೆ ಹಾಕ್ತಿದ್ದೆ, ಮತ್ತು ಫೋನ್ ಒಳಗೆ ತೊಗೊಂಡನು ಆವಾಗ ಹಾಕ್ತಿದ್ದೆ, ಹಂಗೆ ಎಲ್ಲ ಥರನೂ ಹಾಕ್ತಿದ್ದೆ, ಶಾರ್ಟ್ಸ್ನು ಹಾಕ್ತಿದ್ದೆ. ಫಸ್ಟಿಗೆ ಚಲೋ ಬರ್ತಿತ್ತು, ಆಮ್ಯಾಗ ಶಾರ್ಟ್ಸು ಕಡಿಮೆ ಆಯ್ತಾ, ವಿಡಿಯೋಗ ವ್ಯೂಸು ಕಡಿಮೆ ಆದ್ವು. ಹಾಗಾಗಿ ನಾನು ಚಾನಲ್ಲ ಡಿಲೀಟ್ ಮಾಡ್ಬೇಕಾತ್ರಿ. ಒಂದು 6 ತಿಂಗಳು 7 ತಿಂಗಳು ಹಾಕಿದ್ದೆ ರೀ, ದಿನ ಒಂದೊಂದು video ಹಾಕ್ತಿದ್ದೆ, ಒಂದು ಶಾರ್ಟ್ಸು ಒಂದು video ಮಾಡಿ ಹಾಕ್ತಿದ್ದೆ. ಅದು ವ್ಯೂಸ್ ಬರೋದಕ್ಕೆ ಕಡಿಮೆ ಆಗೋದಕ್ಕೆ ನಾನು ಬೇರೆ ಅದನ್ನು ಡಿಲೀಟ್ ಮಾಡಿ ಇದು ಈ ಚಾನಲ್ ಈಗ ಐತಲ್ರಿ Shashi cooking and kitchen tips ಅಂಥೇಳಿ ಇದನ್ನು ಸ್ಟಾರ್ಟ್ ಮಾಡಿದೆ. ಇದನ್ನು ಸ್ಟಾರ್ಟ್ ಮಾಡಿ 2 ತಿಂಗಳಿಗೆ ನಂದು Google AdSenseಗೆ ಮಾನಿಟೈಸನ್ ಆತ್ರಿ ಚಾನಲ್. ಒಂದು ವಿಡಿಯೋಕ್ಕೆ ನನಗೆ ಒಂದು video ನೀವು ಹೋಗಿ ಚಾನಲ್ ಚೆಕ್ ಮಾಡ್ಬೋದು ಬೇಕಂದ್ರೆ. ನಾನು ಚುಮ್ಮರಿದೊಂದು video ಬಿಟ್ಟಿದ್ದೆ, ಅದು ಒಂದು 2.5 ಲಕ್ಷ ಹೋಗೈತ್ರಿ ಅದು. ಅದ್ರೊಳಗೆ ಒಂದು ವಿಡಿಯೋದಾಗ ನಾನು 1000 ಸಬ್ಸ್ಕ್ರೈಬರ್ ಮತ್ತು 4000 ವಾಚಿಂಗ್ ಟೈಮ ಕಂಪ್ಲೀಟ್ ಆತ್ರಿ. ಕಂಪ್ಲೀಟ್ ಆದ ಕೂಡಲೇ ನಾನು ಒಂದು 60 ಒಂದು ವಾರನೂ ಇದನ್ನು ಸ್ಟಾರ್ಟ್ ಮಾಡಿ ಒಂದು ವಾರನೊಳಗೆ ನಂದು ಚಾನಲ್ ಮಾನಿಟೈಸನ್ ಆತ್ರಿ. ಆಮೇಲೆ ಏನು ಮಾಡಿದೆ, ಒಂದೆರಡು ವಿಡಿಯೋಕ್ಕೆ ಕಾಪಿ ರೈಟಿಂಗ್ ಅಂತ ಬಂದಿತ್ತು ರೀ ನಂದು. ಮತ್ತು ಇದ್ರೊಳಗೂ ಒಂದೆರಡು video ಹಾಕಿದ್ದೆ ನಾ ಬೇರೆ ಬೇರೆ ಕಡೆ ತೆಗೆದು, ಅದನ್ನು ಕಾಪಿ ರೈಟಿಂಗ್ ಅಂತ ಬಂದಿತ್ತು, ಅಪೀಲ್ ಅಂತ ಬಂತಲ್ರಿ. ಹಾಗಾಗಿ ನಾನು ಇಲ್ಲಿ ಫೋನ್ ಒಳಗೆ video ನೋಡ್ತಿದ್ದೆ ರೀ, ಯಾವಾಗಾರ ನೋಡ್ತಿದ್ನಲ್ಲ. ಹಾಗಾಗಿ ನಾ ಅದ್ರೊಳಗೆ ಒಬ್ರು ಇದನ್ನು ಹೇಳಿದ್ರು, ನಿಮಗೆ ಹಿಂಗೇನಾರ ಪ್ರಾಬ್ಲಮ್ ಇದ್ದರೆ ಇವ್ರಿಗೆ ಅರುಣ್ ಅನ್ನೋರಿಗೆ ಫೋನ್ ನಂಬರ್ ತೊಗೋರಿ ಅಂಥೇಳಿ. ನಾನು ಅದೇ ನಂಬರ್ ತೊಗೊಂಡು ಅವ್ರಿಗೆ ಮೆಸೇಜ್ ಮಾಡಿದೆ. ಫಸ್ಟ್ ಕಾಲ್ ಮಾಡಿದೆ, ಅವ್ರು ಮೆಸೇಜ್ ಮಾಡು ಅಂಥೇಳಿ ಮೆಸೇಜ್ ಮಾಡಿದ್ರೆ ವಾಟ್ಸಪ್ ಮೆಸೇಜ್ ಮಾಡ್ತಾರೆ ಅವ್ರಿಗೆ. ಅವರು ವಾಟ್ಸಪ್ ಮೆಸೇಜ್ ಒಳಗೆ ಕೇಳಿದೆ ನಾನು, ಹಿಂಗೆ ಏನು ಹಿಂಗೆ ಬಂದಿದ್ರಿ ಏನು ಮಾಡಿ, ಅವ್ರು ಅಪೀಲ್ ಕಳಿಸ್ರಿ ಅಂದ್ರು.
ನಾ ಅಪೀಲ್ ಕಳಿಸಿದ್ರು ಮತ್ತು ರಿಸೀವ್ಡ್ ಅಂತ ಬಂತು ರೀ. ಒಂದು ತಿಂಗಳು ಬಿಟ್ಟು ಒಂದು ತಿಂಗಳು ಟೈಮ್ ಕೊಟ್ಟರು ರೀ ನಂಗೆ ಅವ್ರು. ಮತ್ತು ನಾನೀಗ ಡಿಸೆಂಬರ್ 2ನೇ ತಾರೀಕಿಗೆ ಮಾಡಿದ್ರೆ ನಂಗೆ ಜನವರಿ 2ನೇ ತಾರೀಕಿಗೆ ಟೈಮ್ ಕೊಟ್ಟರು ರೀ ಅವರು. ಜನವರಿ 2ನೇ ತಾರೀಕಿನ ಮಟ್ಟ ಏನು ಮಾಡಕ್ಕೆ ಬರೋದೇ ಇಲ್ಲ ರೀ ಅದು. ಒಂದು ತಿಂಗಳ ಮಟ್ಟ ನಾವು ಹಂಗೆ video ಬಿಟ್ಕೊಂತ ಹೋಗ್ಬೇಕು. ಪಾಪ ಅರುಣ್ ಅಣ್ಣಾರು ಚಲೋ ಅದಾರ ರೀ, ಅವರು ಎಲ್ಲ ಹೇಳಿದ್ರು ಹಿಂಗೆ ನೀವು 2ನೇ ತಾರೀಕಿಗೆ ಮತ್ತು ಹೊಳ್ಳಿ ಆನ್ ಮಾಡ್ಬೋದು, ಏನಾಗೋದಿಲ್ಲ ಅಂತ ಹೇಳಿದ್ರು. ನನಗೆ ಇದ್ರ ಬಗ್ಗೆ ಏನು ಗೊತ್ತಿದ್ದಿಲ್ಲಲ್ಲ, ಹಾಗಾಗಿ ನಾನು ಅವ್ರಿಗೆ ಕೇಳಿದೆ. ಅವರು ಅವಾಗ ಹೇಳಿದರು ರೀ. ಆಮ್ಯಾಗ ನಾನು 2ನೇ ತಾರೀಕಿನ ಮಟ್ಟ ಸುಮ್ಮನಿದ್ದೆ. ಆಮ್ಯಾಗ 2ನೇ ತಾರೀಕು ಆದ್ಮ್ಯಾಗ ಬಂತದು ಮೆಸೇಜ್ ಬಂತು. ನಾನು ಮಾನಿಟೈಸೇಷನ್ ಆನ್ ಮಾಡಿದೆ ರೀ. ಆವಾಗ ನಾನು ಅದು ಎಲ್ಲ ಡಿಲೀಟ್ ಮಾಡಿದ್ದೆ ರೀ video. ಇದೊಂದು ಒಂದೇ video ಇತ್ತಲ್ಲ ರೀ 2.5 ಲಕ್ಷದ್ದು, ಅದೊಂದು ಇಟ್ಕೊಂಡು ಉಳ್ಕಿದ್ವು ಯಾವ್ಯಾವ ನನ್ವಲ್ಲ ಮತ್ತು ಯಾವ್ಯಾವ ಕಾಪಿ ರೈಟಿಂಗ್ ಅಂತ ಬಂದಿತ್ತಲ್ಲ ಅವನ್ನೆಲ್ಲ ಡಿಲೀಟ್ ಮಾಡಿದ್ದೆ ರೀ. ಒಂದು 60-70 video ಇದ್ದವು ರೀ, ಅವನ್ನೆಲ್ಲ ಡಿಲೀಟ್, ಅವನ್ನೆಲ್ಲ ಯಾವ್ಯಾವ ಇದ್ದಿದ್ದೆಲ್ಲ ತೆಗೆದು ಒಂದು 40 video ಇಟ್ಕೊಂಡೆ ರೀ ನಾನು. ಯಾವ ಅದಾವೋ ಅವನ್ನಷ್ಟು ಇಟ್ಕೊಂಡು ಉಳ್ಕಿದ್ವೆಲ್ಲ ಡಿಲೀಟ್ ಮಾಡಿದೆ. ಆಮೇಲೆ ಅಪೀಲ್ ಅಂತ ಇದ್ದಿದ್ದು ಅದನ್ನು ಮಾನಿಟೈಸೇಷನ್ ಆನ್ಗೆ ಅಪ್ಲೈ ಮಾಡಿದೆ ರೀ. ಆಮೇಲೆ 2 ದಿನಕ್ಕೆ ನನಗದು ಮೆಸೇಜ್ ಬಂತು ರೀ, ನೀವು ಯೂಟ್ಯೂಬ್ ಪಾರ್ಟ್ನರ್ ಆಗಿರಿ ಅಂಥೇಳಿ. ಯೂಟ್ಯೂಬ್ ಪಾರ್ಟ್ನರ್ ಆಗಿರಿ ಅಂತ ಮೆಸೇಜ್ ಬಂತು ರೀ. ಆಮ್ಯಾಗ $10 ಕಂಪ್ಲೀಟ್ ಆಗ್ಬೇಕು ರೀ ನಮ್ದು. $10 ಕಂಪ್ಲೀಟ್ ಆದ್ಮ್ಯಾಗ ಇದು ನಮ್ಗೆ Google AdSense message ಬರ್ತೈತೆ ನಮ್ಗೆ. ಅದಕ್ಕೆ ಮೆಸೇಜ್ ಬಂತಲ್ರಿ, ಅದಕ್ಕೆ ನಾವು ಅಪ್ಲೈ ಮಾಡ್ಬೇಕು, ಇದನ್ನು ಪ್ಯಾನ್ ಕಾರ್ಡ್ ಅಪ್ಲೈ ಮಾಡ್ಬೇಕು. ಅದನ್ನು ಮಾಡಿದ್ವಿ ನಾವು. ಅದು ಅಪ್ಲೈ ಮಾಡಿ ಒಂದು 2 ದಿನಕ್ಕೆ ಅದು ಹೊಳ್ಳಿ ಮೆಸೇಜ್ ಬಂತು ನಮ್ಗೆ Google AdSense, ನಿಮಗೆ ಇನ್ನೊಂದು 2 ವಾರ ಇಲ್ಲ 3 ವಾರಕ್ಕೆ ಗೂಗಲ್ ಪಿನ್ ಬರ್ತೈತಿ ಅಂಥೇಳಿ. ಅದು ಇಲ್ಲರಿ, ಒಂದೇ ವಾರಕ್ಕೆ ಬಂತು ನನಗೆ. ಇವತ್ತು ಮಂಗಳವಾರ ನಾನು ಅಪ್ಲೈ ಮಾಡೇನಂದ್ರೆ ಮುಂದಿನ ಮಂಗಳವಾರ ಅಂದ್ರೆ ಬಂದೇ ಬಿಡ್ತ್ರಿ. ಒಂದೇ ವಾರಕ್ಕೆ ಬಂತು ನನಗದು Google AdSense ಪಿನ್ನಿಂದ. ಆಮ್ಯಾಗ ಭಾಳ ಖುಷಿ ಆಯ್ತು ನನ್ಗೆ, ಕರೆಕ್ಟ್ ನಮ್ಮ ಮನೆಗೆ ಬಂದೈತದ. ಅಂದ್ರೆ ನಮ್ಮದು ಈ ಕಡೆ ಇಲ್ಲೆಲ್ಲ ಓಣಿ ಇರ್ತೈತಲ್ರಿ, ಒಂದೊಂದು ಓಣಿಗೆ ಒಂದೊಂದು ಹೆಸ್ರು ಇರ್ತಾವೆ. ನಾವು ಅಡ್ರೆಸ್ ನಂಬರೆಲ್ಲ ಕರೆಕ್ಟ್ ಹಾಕಿದ್ವಿ. ಕರೆಕ್ಟಾಗಿ ಒಬ್ಬರ ಪೋಸ್ಟ್ ಮ್ಯಾನ್ ಇರ್ತಾರೆ, ಅವ್ರು ಸೀದಾ ಇಲ್ಲೇ ತಂದು ಕೊಟ್ರು. ಚಲೋ ಆತ್ರಿ, ಬಂತು. ಅಷ್ಟೇನ ನಮ್ಗೆ ಕಾಡಿಸ್ಲಿಲ್ಲ. ಒಬ್ಬೊಬ್ರು ಹೇಳ್ತಾರೆ ಫೋನ್ ನಂಬರ್ ಹಾಕ್ಬೇಕು, ಅಡ್ರೆಸ್ ಕರೆಕ್ಟ್ ಹಾಕ್ಬೇಕು, ಬರೋದಿಲ್ಲ ಅದಂಥೇಳಿ. ನಮಗೇನು ಹಂಗಾಗಲಿಲ್ಲ, ಕರೆಕ್ಟಾಗಿ ಬಂತು. ನನಗಂತೂ ಈ ಚಾನಲ್ ಆ ಚಾನಲು ಫಸ್ಟಿನ ಚಾನಲು ಒಂದು ವರ್ಷ ಮಟ್ಟ ಕಷ್ಟಪಟ್ಟರು ಏನಾಗಿದ್ದಿಲ್ಲ. ಈ ಚಾನಲ್ ಬರೀ ಒಂದೇ ವಾರಕ್ಕೆ ನನಗೆ ಮಾನಿಟೈಸೇಷನ್ ಇದನ್ನು ವಾಚಿಂಗ್ ಟೈಮ್ ಕಂಪ್ಲೀಟ್ ಆತು, ಮತ್ತು 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆತು ರೀ. ಮತ್ತು ನಾ ಮಾಡಿದ ತಪ್ಪು ನೀವು ಮಾಡಕ್ಕೆ ಹೋಗಬೇಡ್ರಿ, ಅದು ಹಳೆ ಚಾನಲ್ನಾಗ ಮಾಡಿದ ತಪ್ಪು. ಎಲ್ಲ ಥರ video ಹಾಕಬೇಡ್ರಿ, ನಿಮ್ದು ಯಾವ ಕ್ಯಾಟಗರಿ ಇರ್ತೈತಲ್ಲ ಅದೊಂದು ಮಾಡಿರಿ. ಮತ್ತು video ಜಾಸ್ತಿ ನೋಡಿರಿ, ನೀವು ಯಾವ ಕ್ಯಾಟಗರಿಯಿಂದ ಇರ್ತಿರಲ್ಲ ಅದು video ಜಾಸ್ತಿ ನೋಡಿರಿ, ಅಂದ್ರೆ ನಿಮ್ಗೆ ಐಡಿಯಾ ಬರ್ತೈತಿ ಹೆಂಗೆ video ಮಾಡ್ಬೇಕು ಹೆಂಗಿಲ್ಲ ಅಂಥೇಳಿ.
ನಾನು ಜಾಸ್ತಿ video ಭಾಳ ನೋಡ್ತೇನೆ ರೀ. ಅಡುಗೆ video ಆತ, ಏನೇ ಯಾವ್ದು ಇರ್ತಾವೆ ಅವನ್ನೆಲ್ಲ ಜಾಸ್ತಿ ನೋಡ್ತೀನಿ. ಐಡಿಯಾ ಭಾಳ ಬರ್ತೈತೆ ರೀ. ಅದನ್ನು ಮಾಡ್ಕೊಂತ ಹೋಗ್ಬೇಕು ರೀ. ನಮಗೂ ಅದನ್ನು ನೋಡಾಕುಂತೀವಿ ಅಂದ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತೀವಲ್ಲ, ಬರೇ ಫೋನ ನೋಡ್ತಿರ್ತೀವಿ. ನಮ್ಗೆ ನಮ್ಮ ಬೈಸ್ಕೊಂಡು ಬೈಸ್ಕೊಂಡು ಇರ್ತೇನೆ ರೀ ನಾನು ಮನೆ ಒಳಗೆ. ಫೋನ್ ಭಾಳ ನೋಡ್ತೇನೆ ರೀ. ಇದು ಮೊನಿಟೇಷನ್ ಆಗಿ ಒಂದು ಪೇಮೆಂಟ್ ಬರೋ ಮಟನೂ ಭಾಳ ತಲೆ ಕೆಡ್ಸೈತಿ ಫೋನ್. ಇದನ್ನು ಯೂಟ್ಯೂಬ್ ಒಮ್ಮೆ ಸ್ಟಾರ್ಟ್ ಮಾಡಿದ್ವಿ ಅಂದ್ರೆ ಕೈ ಬಿಡಕ್ಕೆ ಹೋಗಬೇಡ್ರಿ, ಭಾಳ ಚಲೋ ಐತಿ ಇದು. ಬೈತಾರಂತ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಮತ್ತು ಇರೋದ ಮತ್ತು ಇದು ನಾವು ಒಬ್ರಿಗೆ ನಮ್ಮ ಕೈಲೇ ನಾವು ದುಡಿಬೇಕಂದ್ರೆ ಮತ್ತು ಒಂದಿಟ್ಟು ಏನರ ಅನ್ನಿಸ್ಕೊ ಬೈಸ್ಕೊಂಡ್ರು ನಡಿತೈತಿ, ಏನಾಗೋದಿಲ್ಲ. ಬೈತಾರಂದ್ರೆ ನಮ್ಮ ಒಳ್ಳೇದಕ್ಕೆ ಬೈತಾರಲ್ರಿ. ಊಟ ನಿದ್ದೆ ಎಲ್ಲ ತಪ್ಪಿಸ್ತೈತ್ರಿ ಇದು video ಮಾಡಕ್ಕೆ ಕುಂತ್ರೆ. ಅದು ಎಡಿಟಿಂಗ್ ಎಲ್ಲ ಮಾಡಬೇಕಂದ್ರೆ ಬೆಳತನಕನೂ ಎಚ್ಚರ ಒಂದಿಷ್ಟು ದಿನ ಇದು ಮೊನಿಟೇಷನ್ ಆಗೋ ಮಟನೂ ನಿದ್ದೆ ಊಟ ಎಲ್ಲ ಮರ್ತ ಬಿಡ್ತೇವೆ ನೋಡಿರಿ. ಬರೇ ಫೋನ್ ಒಳಗೆ ಇರ್ತೇವೆ, ಹಂಗಾಗ್ಬಿಡ್ತೈತಿ ಇದು. ಬೈತಾರೆ ನಮ್ಮ ಮನೆಯೊಳಗತ್ರ ಭಾಳ ಸಪೋರ್ಟ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ರೀ. ಈ ಕಡೆ ನಮ್ಮ ತವ್ರ ಮನೆ, ಗಂಡನ ಮನೆ ಎಲ್ಲ ಕಡೆಯಿಂದ ಭಾಳ ಸಪೋರ್ಟ್ ಐತಿ. ಅವು ಎಲ್ಲರೂ video ನೋಡ್ತಾರೆ, ಎಲ್ಲರೂ ಎಲ್ಲ ಚಲೋ ಮಾಡ್ತಿ ಈಗ ಮಾಡ್ಕೊಂತ ಹೋಗಂತಾರೆ. ಹಾಗಾಗಿ ಸಪೋರ್ಟ್ ಇದ್ದಿದ್ದಕ್ಕೆ ನಾವು ಇಲ್ಲಿ ಮಠ ಬರ್ತೇವೆ. ಬೈತಾರಂದ್ರೆ ಏನು ಹಂಗಲ್ರಿ, ಊಟ ನಿದ್ದೆ ಕರೆಕ್ಟ್ ಆದ್ರೆ ಮತ್ತೆಲ್ಲ ಎಲ್ಲ ಮನೆಯೊಳಗೂ ಮತ್ತು ಕೆಲಸ ಮಾಡ್ಬೇಕು. ಮಕ್ಳು ಇರ್ತಾರೆ, ಶಾಲೆಗೆ ಹೋಗ್ತಿರ್ತಾರೆ, ಅವ್ರಿಗೂ ಓದ್ಸೋದು ಬರ್ಸೋದು ಎಲ್ಲ ಇರ್ತೈತಲ್ಲ. ಹಾಗಾಗಿ ಒಂದು ಸ್ವಲ್ಪ ಆತ್ರಿ. ಮತ್ತು ಇದು ಬಂದಿದ್ದಂತೂ ಭಾಳ ಖುಷಿ ಆಗೈತೆ ನೋಡ್ರಿ ನನಗೆ. ಇಷ್ಟು ಕಷ್ಟಪಟ್ಟು ಇಷ್ಟು ಬೈಸ್ಕೊಂಡು ಮ್ಯಾಗ ಇದು ಬಂತಲ್ಲ, ಭಾಳ ಖುಷಿ ಆಗೈತಿ. ಈಗೇನು ಮಾಡ್ಬೇಕಂದ್ರೆ ನಾನು $100 ಕಂಪ್ಲೀಟ್ ಮಾಡ್ಬೇಕು. ಆಮೇಲೆ ಇದು ನನಗೆ ಪೇಮೆಂಟ್ ಬರ್ತೈತಿ. ಇನ್ನು ಮ್ಯಾಗ ದುಡ್ಡು ದುಡ್ಡು ನಾವು ದುಡ್ದೇವಂತ ಹೇಳಿ ನಮ್ಗೆ ಖುಷಿ ಭಾಳ ಇರ್ತೈತಿ. ಎಷ್ಟೇ ದುಡಿಲಿ ನಾವು ದುಡ್ದೇವಂತ ಖುಷಿ ಭಾಳ ಇರ್ತೈತಿ. ಮತ್ತು ಏನಂದ್ರೆ ಮತ್ತು ಒಂದು video ಮಾಡ್ತೇವಲ್ರಿ, ಅವಾಗ ಟೈಟಲ್ ಮತ್ತು ಮ್ಯಾಗ ತಂಬ್ಲೇನ್ ಅದು ಕರೆಕ್ಟ್ ಇರ್ಬೇಕು ನೋಡ್ರಿ ನಮಗೆ ಮೇನ್. ಅದು ಕರೆಕ್ಟಾಗಿತ್ತಂದ್ರೆ ನಾವು ನಮ್ಮ ಚಾನಲ್ ಜಲ್ದಿ ಜಲ್ದಿ ಚಲೋ ಓಡ್ತೈತಿ. ಮತ್ತು ದಿನ video ಬಿಡ್ಬೇಕು ರೀ, ಯಾವಾಗಲೂ ಒಂದು ಬಿಡಬಾರ್ದು. ದಿನ ಒಂದು ಶಾರ್ಟ್ಸರ ಒಂದು ವೀಡಿಯೋರ ಮಾಡಿ ಬಿಟ್ಕೊಂತ ಹೋಗ್ಬೇಕು ರೀ. ಅಂದ್ರೆ ನಮ್ಮ ಚಾನಲ್ ಆ್ಯಕ್ಟಿವ್ ಆಗಿರ್ತೈತಿ. ಇವ್ರು ನೋಡ್ರಿ ನಮ್ಮ ಮಕ್ಳು 3 ಮಂದಿ. ಒಬ್ಬರು ಟ್ಯೂಷನ್ಗೆ ಹೋಗ್ಯಾನ, ಇವ ಸಿದ್ಧಾರ್ಥ ಅಂತ ಹೇಳಿ, ಇವ ಸ್ವರೂಪ್ ಅಂಥೇಳಿ. ಇವ ನೀ ಎಷ್ಟು ಹಾಯ್ ಮಾಡೋರ್ಗೆ,
Hi. Hi.
ನೀ ಎಷ್ಟನೇ ಕ್ಲಾಸ್ ಹೋಗ್ತಿ ಹೇಳೋರ್ಗೆ.
Second standard. First standard.
ಇವ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾನೆ ರೀ, ಇವ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗ್ತಾನೆ ರೀ. ಇನ್ನೊಬ್ಬನ ಅದಾನ, ಅವ ಸೆವೆಂತ್ ಟ್ಯೂಷನ್ಗೆ ಹೋಗ್ಯಾನ, ಹಾಗಾಗಿ ಅವನು ಬಂದಿಲ್ಲ.
Bye.
ಈಗ ಯಾರ್ಯಾರೆಲ್ಲ ನಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಾಕುಂತೀರಿ, ಅವ್ರಿಗೆಲ್ಲ ಧನ್ಯವಾದಗಳು. ಎಲ್ಲ video ನೋಡೋರಿಗೆ thank you watching for, thank you so much. ಮತ್ತು ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ. ನಾನೆಲ್ಲ ಥರ ಅಡುಗೆ ಮಾಡ್ತಿರ್ತೀನಿ. ಯಾವುದೇ ಬೇಕಂದ್ರೂ ಕಮೆಂಟ್ ಮಾಡಿ ಹೇಳ್ರಿ, ನಾನು ಮಾಡ್ತೇನೆ. ಇದು ಬಂದಿದ್ದಕ್ಕಂದ್ರೂ ಭಾಳ ಖುಷಿ ಆಗೈತೆ ನೋಡಿರಿ. ಯಾರೆಲ್ಲ ಈ video ನೋಡಾತ್ತೀರಿ, thank you watching for.